ಓ ಏನಕ್ಕ ಆರಾಮಾಗಿ ಕುಂತ್ಕೊಬಿಟ್ಟೆ? ಓ ಬವ್ವ ಇಲ್ಲೇ ಕುತ್ಕೋತಿದ್ಯಲ್ಲ, ನಡಿ ಒಳಗೆ. ಹಾಕು ಇಲ್ಲಾದ್ರೇನು. ಆಯ್ತಾ ಕೆಲಸ ಎಲ್ಲ? ಹ್ಞೂ ಆಯ್ತು. ಏನು ಮಾಡ್ತಿದ್ದಾಳೆ ನಿನ್ ಸೊಸೆ? ಒಳಗಿದ್ದಾಳೇನೋ. ಹ್ಞೂ ಅದಕ್ಕೆ ನೋಡ್ಕೊಂಡು ಹೋಗದ ಅವಳನ್ನ ಅಂತ ಬಂದೆ, ನೋಡಿಲ್ವಲ್ಲ? ಒಳಗ ಅವಳೆ. ರಾಣಿ ರಾಣಿ ನಿನ್ ನೋಡ್ಬೇಕು ಅಂತ ಅವಕ್ಕ ನಿಂಗಕ್ಕ ಬಂದದೆ. ಟೀ ಮಾಡ್ಕ ತಕ ಬಾವ. ಟೀಗಿ ಏನು ಬೇಡ ಬಿಡಕ್ಕ. ಏ ಇರವ ಅಪರೂಪದಂಗೆ ಬಂದಿದ್ದಿ, ನಮ್ಮನೆ ಕಡೆ ತಿರುಗು ನೋಡಿಕ್ಕಿಲ್ಲ. ಏನು ಬಂದಿ ಇವತ್ತೇನೋ ನಿನ್ ಸೊಸೆ ನೋಡ್ಕೋಗದ ಅಂತ ಬಂದೆ, ಸಿಕ್ಕಿಲ್ಲ ಹಾಕು. ನಿನ್ ಮಗಳು ಅವಳು ಇಲ್ಲೇ ಅವಳೆ ಅವ, ಇರ್ಲ ಹಾಕು. ಒಂದೇ ಅಲ್ವಾ ಹೆಣ್ಮಗ? ಹ್ಞೂ ಒಂದೇ ಅಲ್ವಾ, ಒಂದೇ. ಇನ್ನೂ ಆಗ್ನಿಲ್ಲ. ಅಯ್ಯೋ ಅವಳ ಗಂಡ ನೋಡ್ಕೊಳ ಚಂದಕ್ಕೆ ಒಂದೇ ಸಾಕು ಹಾಕು. ಯಾಕಕ್ಕ ನೋಡ್ಕೋತಿಲ್ವಾ? ಅಯ್ಯೋ ತಾಯಿ, ಅದೊಂದು ದೊಡ್ಡ ಕತೆ. ಅವಳು ಮದ್ವೆಲ್ ಮಾಡ್ಸಿದ್ನಲ್ಲವ ಒಲೆ ಜುಮ್ಕಿ ಅವಳಿಗೆ, ಏನೋ ಕಷ್ಟ ಅನ್ಬಿಟ್ಟು ಈಸ್ಕ ಮಡಿಕಂಡೆ, ಬಿಡ್ಸ್ಕೊಳಕ್ಕೆ ಆಗ್ನಿಲ್ಲ. ಅವ ರಾಜಕ್ಕೆ ಬಂದ್ಬಿಟ್ಟು ಅದಕ್ಕೆ ಜಗಳ ಮಾಡಿ ಕಳ್ಸವನೆ, ತೀರ್ಸಿದ್ರಲ್ಲ ಮಾಡಿಸ್ಕೊಬರು ಮಾಡ್ಸೋಗಂಟ ಬರಬೇಡ ಅಂತ. ಸರಿ ಬಿಡು, ಏನಾದ್ರಲ್ಲೇ ಇರ್ತಿದ್ನಂತ. ಮನೆ ಕಡೆ ಸುಮಾರಿಗಿದ್ದಾರಾ? ಅಂಥದ್ದು ಇಲ್ಲ, ಒಂದು ಸಣ್ಣ ಮನೆ ಅದೇ ಅಷ್ಟೇ. ಏಮಂತ ಅಂತೆ ತಗ ಯಾಕೆ ಕೊಡಕ್ಕೆ ಹೋಗಿದ್ರಿ? ಹೆಣ್ಮಕ್ಳನ್ನ ಒಳತಕ್ ನೋಡಿ ಮಾಡಿ ಮಾಡಬೇಕು. ಅಯ್ಯೋ ಆಗ್ಲೇ ಕಣವ, ಅವಳಿಗೆ ಹನ್ನೆರಡು ವರ್ಷ ಇದ್ದಾಗಲೇ ಮದುವೆ ಮಾಡ್ದು. ಆಗ ಮದುವೆ ಮಾಡಿದ್ರೆ ಸಾಕಲ್ವಾ? ಗಂಟು ಬಂದ ತಕ್ಷಣ ಮದುವೆ ಮಾಡಿ ಕಳಿಸ್ಬಿಟ್ಟು ಅವಾಗ ನನ್ನ ಮಾತು ಕೇಳೋರು ಯಾರೈತಿತ್ತಿಲ್ಲ. ನಮ್ಮ ಮಾವ ಇದ್ದ, ನಮ್ಮ ಮಾವನೂ ನನ್ನ ಗಂಡನೂ ಸೇರ್ಕೊಂಡ್ ಮಾಡಿತ್ತು ಹಂಗೆ. ಅವಿನ್ನ ಒಳ್ಳೆ ತಕ್ಕ ಸೇರಿಸ್ನಿಲ್ಲ ಮುಂಡೆವು. ಹುಡುಗ ಕೆಂಪ್ಕವನೆ ಅಂತ ಮದುವೆ ಮಾಡೇ ಬಿಟ್ರತೆಗೆ. ಈಗ ಅವಳು ಅನ್ಭವಿಸ್ಬೇಕು. ನಮ್ಮ ಮಾವ ಏನೋ ನಿಗದ್ಕೊ ಹೋದ, ನನ್ನ ಗಂಡನೂ ಅಲ್ಲಿ ಇಲ್ಲಿ ಅಲಿತಾನೆ. ಕುಡ್ಕೊಂಡ್ ಕುಡ್ಕೊಂಡು ವಾರಕ್ಕೊಂದ್ಸತಿಯೋ ಹದಿನೈದು ದಿವ್ಸಕ್ಕೋತಿಯೋ ತಿಂಗಳಾದ್ರೂ ಬರೀಕಿಲ್ಲ ಒಂದ್ಸತಿ ಮನೆಗೆ. ಹಂಗಾದ್ರೆ ಕಷ್ಟ ಕನಕ. ಅವನಂಗೆ ಅಳಿಮೈನುವೆ ಒಸಿ ಕುಡಿಕಿಲ್ಲ. ಅಯ್ಯಪ್ಪ, ಯಾರ ಜೊತೆನಾದ್ರೂ ಬಾಳ್ಬೋದು, ಆ ಕುಡುಕ್ರ ಜೊತೆ ಮಾತ್ರ ಬಾಳಕ್ಕಾಯ್ಕಿಲ್ಲ ಕಣವ. ಏನು ಮಾಡ್ಯವ, ನಮ್ಮ ಮನೆ ಬರನೇ ಸರಿ ಇಲ್ಲ. ಎಷ್ಟು ದಿನ ಆಯ್ತು ಬಂದಿ ಮಗಳು? ಆಯ್ತು ಕಣವ, ಒಂದು ಮೂರು ನಾಲ್ಕು ತಿಂಗಳೇ ಆಯ್ತು. ಒಂದ್ಸತಿ ಬಂದಿದ ಅವಳು, ನಾನು ಎಲ್ಲ ಚೆನ್ನಾಗಿ ಬೋದ್ ಕಳಿಸ್ತು. ಅವಳು ನಾನು ಒಯ್ಕಿಲ್ಲ. ಅಲ್ಗೇನು ಮಾಡಕ್ ಹೋಗಾನೆ, ಅಲ್ಲೂ ಗೇಕ ತಿನ್ಬೇಕು ಇಲ್ಲೂ ಗೇಕ ತಿನ್ಬೇಕು. ಅಲ್ಲಿ ಹೊಟ್ಟೆ ಉರ್ಸ್ ಮಾಡ್ತಾನೆ, ಎಲ್ಲಾರು ನೆಮ್ಮದಿಯಾಗಿರ್ತೀನಿ ಬಿಡು ಅನ್ಕ ಅವಳೆ. ನಾನು ಇನ್ನು ಎಷ್ಟು ಜನ ಇದ್ದಾರೆ ಹೆಣ್ಮಕ್ಳು, ಒಬ್ಳೆ ಮಗ ಒಬ್ನೇ ಮಗ. ಅದಕ್ಕೆ ಇರವ ಆತಾಗೆ ಅನ್ಬಿಟ್ಟು ಸುಮ್ಮನೆ ಅವನಿ. ಸಿಕ್ಕಿಲ್ಲ ಹಾಕು ಇರ್ಲಂತೆ. ಏನು ಮಾಡೋಕ್ಕಾಗದು ಹಣೆ ಬರ, ನಮ್ಮ ಮಕ್ಕಳು ನಾವೇ ನೋಡಬೇಕು. ಅಲ್ಲ ಅವನಿಗೇನಂತೆ, ನೀವು ಮಾಡ್ಸಿರೋದು ನೀವು ಮಡಿಕೊಂಡಿದ್ದೀರಿ, ಅವನಿಗೇನಂತೆ ಕಷ್ಟ? ಏನು ಅವ್ನು ಮಾಡಿಸ್ಕೊಟ್ಟಿರಂಗೆ? ಓ ಹಂಗೆ ಕಣವ ಹಂಗೆ, ಬುದ್ಧಿ ಇದ್ರಲ್ವ ತಲೆಯಲ್ಲಿ ಯೋಚನೆ ಮಾಡೋಕ್ಕೆ. ಏನು ಎತ್ತ ಕಡೆಯಿಂದನೂ ನೆಮ್ಮದಿ ಇಲ್ಲ ಕಂತಾಯಿ ನನಗೆ, ಸಾಕಾಗೋಯ್ತದೆ. ಅಯ್ಯೋ ನೀನು ಒಬ್ಬಳ್ದೆ ಯಾಕ, ಎಲ್ಲರದು ಹಂಗೆ. ಯಾರು ತಾನೇ ಏನು ಪ್ರಾಬ್ಲಮ್ ಇಲ್ದಾನೆ ಏನು ಕಷ್ಟ ಇಲ್ದಾನೆ ನೆಮ್ಮದಿಯಾಗಿದ್ದಾರೆ ಹೇಳು? ಅವ್ರವ್ರಿಗೆ ಅವ್ರವ್ರ ಕಷ್ಟ ಇರ್ತದೆ, ಅದು ನಿಜನೇ ಕಂತ ಹಾಕು. ನಿನ್ ಗಂಡ ಇನ್ನೂ ಬಂದಿಲ್ಲ? ಇಲ್ಲ, ಹದಿನೈದು ದಿನಕ್ಕೊಂದ್ಸತಿ ಅಲ್ವಾ ಬರೋದು, ಈಗ ಒಂದು ಮೂರು ದಿನ ಆಯಿತು ಬಂದು ಹೋಗಿ. ಸರಿ ಸರಿ. ಇದೇನಕ್ಕ ನಿನ್ನ ಸೊಸೆ ಆಗ್ಲೇ ಕರ್ದಿದ್ದು ಇನ್ನೂ ಬಂದಿಲ್ಲ? ಒಳಗಿದ್ದಳೋ ಇಲ್ವೋ? ಅವಳೆ ಕಣ ಒಳಗೆಯಾ. ರಾಣಿ ರಾಣಿ ಬೌ ಇಲ್ಲಿ ಆಗ್ಲೇ ಕರ್ದಿನ ಟೀ ಮಾಡ್ಕಬ ಅಂತ. ಏನು ಯಾಕಂಗ್ ಕೂಕೋತಾ ಇದ್ದೀರಾ? ಎಲ್ಲ ಟೀ ಟೀ ಮಾಡ್ಕಬ ಅನ್ನಲ್ಲ, ಯಾವ ಟೀ? ನಿಮ್ಗೆ ಹೇಳಿಲ್ವಾ ನಾನು ನಂಗೆ ಅಡುಗೆ ಮಾಡಕ್ ಬರಲ್ಲ, ಟೀ ಕಾಫಿ ಏನು ಮಾಡಕ್ ಬರಲ್ಲ ಅಂತ? ಏನಕ್ಕೆ ಹಿಂಗೆ ಹಿಂಸೆ ಕೊಡ್ತೀರಾ? ಚೆನ್ನಾಗಿ ನೋಡ್ಕೋತೀನಿ ಚೆನ್ನಾಗಿ ನೋಡ್ಕೋತೀನಿ ಅಂತ ಅಂತೀರಾ, ಈ ಥರ ಟಾರ್ಚರ್ ಕೊಡ್ತೀರಾ. ಏ ಇದಕ್ಕೆ ತಾಯಿ ಯಾಕೆ ಹಿಂಗೆ ರೇಗಾಡ್ತಿದ್ದಿ? ಏನೋ ಹೊಸ್ದಾಗಿ ಮದುವೆ ಆಗಿರೋ ಹೆಣ್ಣು, ನೀನು ನೋಡಕ್ ನಾಲ್ಕಾರು ಜನ ಬರ್ತಾರೆ, ಕರೆದ್ರೆ ಹಿಂಗೆ ಮಾತಾಡ್ತಿದ್ಯಲ್ಲ. ನಾನೇನು ಶೋಕೇಸ್ ಗೊಂಬೆನಾ ಎಲ್ಲಾರು ನೋಡೋಕ್ ಬರಕ್ಕೆ ಹಲ್ಗಿನ್ಸ್ಕೊಂಡು ನಿಂತ್ಕೋಬೇಕಾ ನಾನು? ಇದೇನವ ಹಿಂಗೆ ಮಾತಾಡ್ತಿದ್ದೀನಿ ನೀನು? ಹುಸಿ ದೊಡ್ಡವರು ಚಿಕ್ಕವರು ಅಂತ ನೋಡ್ಕೊಂಡು ಮಾತಾಡು. ಅವ ಅಮ್ಮಂಗೆ ಅಷ್ಟು ಜೋರು ಮಾಡ್ತಿದ್ಯಲ್ಲ? ಓಹೋ, ಟೀ ಮಾಡಕ್ ಬರೀಕಿವ ನಿಂಗೆ? ಏನು ಪಾರಿನಲ್ಲಿ ಬೆಳ್ದಿದ್ಯಾ? ಈಗ ಬಂದು ಆಲೆ ಹಿಂಗೆ ಅಮ್ಮನ ಮೇಲೆ ರೇಗಾಡ್ತಿದ್ಯಲ್ಲ? ಏನೋ ನಿನ್ನ ನೋಡಕ್ಕೆ ಅಂತ ಬಂದ್ವಪ್ಪ, ಟೀ ಮಾಡ್ಕೊ ಬಂದ್ರೆ ಹಿಂಗೆ ಬಂದು ನಿಂತಿದ್ಯಲ್ಲ ಮಾಡಕ್ ಬರೀಕಿಲ್ಲ ಅಂತ ಸರಿ, ಅದು ಹೆಂಗ್ಸು ಬಿಡು. ನಿಮ್ಗೆ ಯಾಕೆ ಇದೆಲ್ಲ? ನಮ್ಮ ನಿಮಿಷ ನಿಮ್ಗೆ ಯಾಕೆ? ನಾನು ನಮ್ಮ ಅತ್ತೆ ಹೆಂಗ್ ಬೇಕಾದ್ರೂ ಇರ್ತೀವಿ, ಅದನ್ನ ಕೇಳಕ್ ನೀವ್ಯಾರು? ರಾಣಿ ಏನಂಗ್ ಮಾತಾಡಿ? ಪಾಪ ಅವ್ರು ನೀನು ನೋಡಕ್ಕೆ ಅಂತ ಬಂದ್ರೆ ಅವ್ರ ಜೊತೆ ಹೆಂಗ ನಡ್ಕೊಳ್ಳೋದು? ಓ ಬುಡಕ ಆಯ್ತು, ನಮ್ದೇ ತಪ್ಪು. ಅದೇ ಅಂತ ಸೊಸೆ ಸೇರಿದಳ ಕಣೆ. ನಿನ್ಗಿಂತ ಅವಳೇ ಜೋರು ಮಾಡ್ತಾಳಲ್ಲ, ಅವಳೇ ಅತ್ತೆ ಆಗೋಳ್ ಬಿಡು ನಿನಗೆ. ಹಂಗೆ ಏನಿಲ್ಲ ಕಣವ, ನೋಡ್ದೆ ನೋಡ್ದೆ ಕಂದ್ಬಿಡು ನಾನುವೆ. ಅವ್ವ ತಾಯಿ ರಾಣಿ ಮಹಾರಾಣಿ, ತಪ್ಪಾಯ್ತು ಬಿಡೋ, ನೀನು ನೋಡಕ್ ಬಂದಿತ್ತು. ನನ್ನಿಂದ ಪಾಪ ಅಮ್ಮನ ಮೇಲೆ ಯಾಕಂಗೆ ಗಿಂಜಾಡಿ. ಹಾ ಹಂಗ ಅನ್ಕೊಂಡು ಸುಮ್ಮನೆ ಹೋಗಿ ಅಕ್ಕ, ಬರ್ತೀನಿ. ಇಂಥ ಸೊಸೆಗ ನೀನು? ನನ್ನ ಸೊಸೆಗೆ ಇಕ್ಕಳಕ್ ಬಟ್ಟೆ ಇಲ್ಲ ಅಂದ್ಬಿಟ್ಟು ನನ್ನ ಐದು ಸಾವಿರ ಸಾಲ ಮಾಡಿ ತಂದು ಕೊಟ್ಟಿತ್ತು. ಸರಿ ಬಿಡು, ಮಾಡಕ್ಕೆ ಕೆಲಸ ಇಲ್ಲ ನಿನಗೆ. ಹಿಂಗೆ ಮಾತಾಡ್ತಾಳೆ, ಒಬ್ರಿಗೊಂಚೂರು ಮರ್ಯಾದೆ ಕೊಡ್ದೇನೆಯ. ಸರಿಯಾ ಸೊಸೆ ಸಿಕ್ಕೊಳ್ಬಿಡು. ನಾನು ಇವಳು ನೋಡಕ್ ಬಂದಲ್ಲವ್ವ. ನಮಸ್ಕಾರ, ಒಯ್ತೀನಿ ಬಿಡು. ತಿಂಗಳ ತಿಂಗಳ ಬಡ್ಡಿ ತಂದು ಕೊಟ್ಬಿಡು ಮನೆಗೆ. ಕುತ್ಕವ, ನಾನೇ ಟೀ ಮಾಡ್ಕೊ ಬರ್ತೀನಿ ಇರು. ಬ್ಯಾಡ, ಮನೆ ಟೀ ಕಂಡೆ ಬಂದಿದ್ದಾನ. ಆದ್ರೂ ಒಂದು ಮಾತು ಹೇಳ್ತೀನಿ, ನೀನು ಹಿಂಗಿದ್ರೆ ಆಯ್ಕಿಲ್ಲ ಕನಕ, ನುಂಗ್ಬಿಡ್ತಾಳೆ ನಿನ್ನ. ಏನ್ರಿ ಹಂಗೆಲ್ಲ ಮಾತಾಡೋದು? ನಿಮ್ಮನೆ ವಿಷಯನ ಹಂಗೆ ಮಾತಾಡ್ತೀವ? ಏ ನಿಂತವಾರು ಮಾತಾಡ್ತಿರೋರು? ನನ್ನ ಸುದ್ದಿನೇ ಅಲ್ವಾ ಮಾತಾಡ್ತಿರೋದು? ರಾಣಿ, ಏ ಏನ್ ನೀನು ಹಿಂಗೆ? ವಯಸ್ಸಲ್ಲಿ ನಿನ್ಗಿಂತ ದೊಡ್ಡವರು ಒಂಚೂರು ಮರ್ಯಾದೆ ಬೇಡವಾ? ಏನು ಹಿಂಗೆ ನೀನು? ಏನಾರು ಮಾಡ್ಕೊಳ್ರವ ನಿಮ್ಮನೆ ವಿಷಯ ನನ್ಗೆ ಯಾಕೆ? ಬಂದಿದ್ದು ನಂದೇ ತಪ್ಪಾಯ್ತು, ಬತ್ತೀನಿ ಬಿಡು. ಅಯ್ಯಪ್ಪ, ಈ ಅಮ್ಮಂಗಿಂತ ಸೊಸೆಯ ಸರಿಯದ್ಗೋ ಎಳಿಸಿಕೊಳ್ಳೆ ಬಿಡು. ಪಾಪ ಅವಮ್ಮ. ಅತ್ತೆ ಏನಿದು ಏನಿದು ಅಂದ್ರೆ ಯಾಕಂಗ್ ಮಾತಾಡ್ದೆ? ಪಾಪ ನೀನು ನೋಡಕ್ಕೆ ಅಂತ ಬಂದ್ರೆ ಹಂಗ ಮಾತಾಡೋದು ನೀನು? ಎಷ್ಟು ಬೇಜಾರು ಮಾಡ್ಕೊ ಹೋದ್ಲು? ಬೇಜಾರು ಮಾಡ್ಕೊಳ್ಳಿ ಬಿಡಿ, ಅವ್ರು ಯಾರೋ ಬೇಜಾರು ಮಾಡ್ಕೊಂಡ್ರೆ ನಾನೇ ಮಾಡೋಕ್ಕಾಗುತ್ತೆ. ನೋಡಿ ಅತ್ತೆ, ನನ್ಗಿದೆಲ್ಲ ಇಷ್ಟ ಆಗಲ್ಲ, ಯಾರ್ಯಾರೋ ನೋಡಕ್ ಬರೋದು. ಇನ್ನೊಂದ್ಸಲ ಅವ್ರು ಕರೆದ್ರು ಇವ್ರು ಕರೆದ್ರು ಅಂತ ನನ್ನ ಕರಿಬೇಡಿ, ನನ್ನ ಪಾಡಿಗೆ ನನ್ನ ಬಿಟ್ಬಿಡಿ. ಅಲ್ಲ ಕಲೆ, ನೀನು ಸರಿ ಅದಳ್ ಬಿಡು. ಅಲ್ಲ ಮನೆಗೆ ಬಂದವರು ಹಿಂಗೆ ಬಾವನ್ಸೋದು ನೀನು? ಹಿಂಗಾದ್ರೆ ಹೆಂಗೆ ಮುಂದೆ ನಮ್ಮ ನೆಂಟರು ಸಂಬಂಧಿಕರನ್ನೆಲ್ಲ ಬಾವನ್ಸಿಯ ನೀನು? ಸತ್ರ ಮುಗೀತು ಹಂಗಾರೆಲ್ಲ ಸಂಬಂಧನವೇ. ಅದೆಲ್ಲ ನಂಗೆ ಗೊತ್ತಿಲ್ಲ, ನನ್ನ ತಲೆ ಸರಿ ಇಲ್ಲ ಇವಾಗ. ಸುಮ್ಮನೆ ಇದ್ಬಿಡಿ. ಸುಮ್ಮನೆ ಇದ್ಬಿಡು ಅಂದ್ರೆ ಏನು ಅನ್ಕೊಬಿಟ್ಟಿದಿ? ನಾನು ಪಾಪ ನಮ್ಮ ಮಕ್ಳಂಗೆ ನಮ್ಮ ಮಕ್ಳಂಗೆ ಅಂದ್ರೆ ಅವ್ರ ಮುಂದೆ ಎಲ್ಲ ನಂಗೆ ಅಷ್ಟು ಜೋರಾಗಿ ಮಾತಾಡ್ತೀಯಲ್ಲ, ಅವ್ರೇನು ಅನ್ನಕ್ಕಿಲ್ಲ, ಏನಾರು ಅನ್ಕೊಳ್ಳಿ ಬಿಡಿ. ಅದಕ್ಕೆಲ್ಲ ಕಟ್ಕೊಂಡು ನನಗೇನು? ಸುಮ್ಮನೆ ನನಗೆ ಕಿರಿಕಿರಿ ಮಾಡಬೇಡಿ, ನಿಮ್ಮ ಕೆಲಸ ಎಷ್ಟು ಅಷ್ಟು ನೋಡ್ಕೊಳ್ಳಿ. ಇಂಕನವ ಹ್ಞೂ ಅನ್ಸ್ಕೋಬೇಕಾಗಿದೆ, ನಮ್ಮ ಮಕ್ಳಂಗಲ್ವ ಅಂತ ನಾವಿದ್ ಮಾಡೋದು, ನೀನು ಹಿಂಗೆ ಮಾತಾಡೋದು. ಸರಿ ಬಿಡು. ಏನು ಹಿಂಗೆ ನೀನು ಮರ್ಯಾದಿಂದ ಬಾಳತ್ ಕಲಿ. ಓಹೋ ನಿಂತವಳೆ ಗಂಡು ಬಿರಿಯಂಗ್ ಜಗಳಕ್ಕೆ. ನಾನೇ ಜಗಳ ಮಾಡ್ತಿದ್ದೀನಿ, ಜಗಳ ಹುಟ್ಟಾಕ್ತಿರೋದು ನೀವು. ಸುಮ್ಮನೆ ನನ್ನ ಪಾಡಿಗೆ ನನ್ನ ಬಿಡೋಕ್ಕಾಗಲ್ವ ನೀವು? ಯಾವಾಗಲೂ ರಾಣಿ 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 ಅಂತ ಕೂಗ್ತಾನೆ ಇರ್ತೀರಾ. ಇವಾಗ ಅದ್ಯಾರೋ ಕೂಗಿದ್ರು ಅಂತ ಕೂಗ್ತೀರಾ. ನೆಮ್ಮದಿಯಾಗಿರೋಕ್ಕೂ ಬಿಡಲ್ಲ ಈ ಮನೇಲಿ. ಛೇ, ಇದೇ ಕಲ್ಸಿರೋದು ನಿಮ್ಮ ಮನೇಲಿ ಬುದ್ಧಿಯಾ ನಿನಗೆ? ಚೆನ್ನಾಗಿ ಬೆಳ್ಸಾರ ಬಿಡು, ಹೆಂಗಾರು ಆಗ್ಲಿ. ತಾಕ್ ತಾಕೋ, ಹಿಂಗಾಗ್ಬಿಟ್ರೆ ಭಾರಿ ಕಷ್ಟ. ಏನು ಕಷ್ಟ? ಏನು ಮನೆ ಬಿಟ್ಟು ಹೋಗ್ಬೇಕಾ? ಹೇಳಿ ಹೋಗ್ತೀನಿ ಆಯ್ತು. ಅಯ್ಯೋ ನಾನೇ ಕವಂಗ ನಾನೇ ಕಟ್ಕ ಬಂದವನೆಲ್ಲ ಮನೆ ಬಿಟ್ಟು ಹೋಗೋಣಕ್ಕಾದದ? ಮತ್ತೆ ಸುಮ್ಮನೆ ಇರಿ, ಯಾರೇನಾದ್ರೂ ಅನ್ಕೊಳ್ಳಿ, ನಂಗೆ ಯಾವ್ದ್ರ ಬಗ್ಗೆನೂ ಟೆನ್ಷನ್ ಇಲ್ಲ, ಯಾರ ಬಗ್ಗೆನೂ ನಾನು ಯೋಚನೆ ಮಾಡೋದಿಲ್ಲ. ನನಗೆ ನನ್ನ ಲೈಫೇ ಮುಖ್ಯ, ನನ್ನ ಇಷ್ಟ ಕಷ್ಟಗಳೇ ಮುಖ್ಯ. ಹಂಗಂತ ಸಂಸಾರ ಬಿಟ್ಬಿಡಕ್ಕಾದದ? ಯಾರ ಜೊತೆನೂ ಚೆನ್ನಾಗಿ ಮಾತಾಡ್ದಂಗೆ ಕತ್ತಾಡ್ದಂಗೆ ಹಿಂಗೆ ಮಕ ಉದಿಸ್ಕೊಂಡು ಕೋಪ ಮಾಡ್ಕೊಂಡು ಮಾತಾಡಾರ ಹೇಳು? ನಾನು ಇರೋದೇ ಹಿಂಗೆ. ನಾನು ನಿಮ್ಮ ಮನೇಲಿ ಇರೋದು ಇಷ್ಟ ಇಲ್ಲ ಅಂದ್ರೆ ಹೇಳ್ಬಿಡಿ ನಿಮಗೆ, ಹೋಗ್ತೀನಿ. ಓ ಯಾಕವ ಮನೆ ಬಿಟ್ಟು ಹೋಗೋ ನಾನೇ? ಇರು ತಾಯಿ ಇರು, ಆಯ್ತು, ನಿಂಗೆ ಇಷ್ಟ ಬಂದಂಗೆ ಇರು. ಆಮೇಲೆ ನಿನ್ನ ಗಂಡ ಬಂದು ನಾನು ಹೆಂಡ್ತಿ ಎಲ್ಲ ಕರ್ಕಬ ಕರ್ಕಬ ಅಂದ್ಬಿಟ್ಟು ಹೀಗೆ ಹಿಂಗೆ ಓಡಿಸಿದ್ಯಲ್ಲ ಅಂದ್ರೆ ಏನು ಮಾಡೋಣ? ಮತ್ತೆ ಸುಮ್ಮನೆ ಇರಿ, ತಲೆ ಕೆಡಿಸ್ಬಿಡಿ ನನಗೆ. ನನ್ನ ಇಷ್ಟಕ್ಕೆ ಬಿಟ್ಬಿಟ್ರೆ ನಾನು ಅಷ್ಟೇ ಸಾಕು. ಹಂಗಂದ್ರೆ ನಾನೇನ್ಲೇ ಮಾಡಿದೆ ನಿಮಗೆ? ಐದು ಸಾವಿರ ಸಾಲ ಇಸ್ಕೊ ಬಂದು ಕೊಟ್ಟಿಲ್ವಾ ಅಪ್ಪ ಬಟ್ಟೆ ಗಿಟ್ಟೆ ತಗೊಳ್ಳಿ ಅಂತ?
ಐದು ಸಾವಿರ ಐದು ಸಾವಿರ ಐದು ಸಾವಿರ ಐದು ಕೋಟಿ ಕೊಟ್ಟೋರಂಗೆ ಆಡ್ತೀರಾ? ಐದು ಸಾವಿರ ತಾನೇ ತಂದು ಬಿಸಾಕ್ತೀನಿ. ಮತ್ತೆ ಐದು ಸಾವಿರ ಸಾಲಾಗಿಲ್ಲ ಅಂತ ಸೆಂಟಿಮೆಂಟ್ ಡೈಲಾಗ್ ಹೊಡಿಬೇಡಿ. ನಾಳೆನೇ ನಿಮ್ಗೆ ದುಡ್ಡು ಕೊಡ್ತೀನಿ. ಒಬ್ಬಡವ ನಾನೇನು ದುಡ್ಡು ಕೇಳಿದ್ನಾ? ಮತ್ತಿನ್ನೇನು, ಏನಾದರೂ ಮಾತಾಡಿದ್ರೆ ಸಾಕು. ಐದು ಸಾವಿರ ಸಾಲ ಮಾಡಿ ತಂದು ಕೊಟ್ಟಿದ್ದೀನಿ, ಸಾಲ ಮಾಡಿ ತಂದು ಕೊಟ್ಟಿದ್ದೀನಿ, ಬರೀ ಇದನ್ನೇ ಹೇಳ್ತಿರ್ತೀರ. ಎಷ್ಟು ಅಂತ ಕೇಳಿಸ್ಕೊಳ್ಳಿ ನಾನು ಅದನ್ನೇ. ನಿಮ್ಮ ಐದು ಸಾವಿರಕ್ಕೆ ಒಂದು ಜೊತೆ ಬಟ್ಟೆ ಬರಲ್ಲ ನನಗೆ. ಏನು ಒಂದು ಜೊತೆ ಬಟ್ಟೆ ಬರಕಿವ? ಬಟ್ಟೆ ಹಾಕೊಂಡೆ ಚಿನ್ನ ಹಾಕೊಂಡಿಯವ? ನಿಮ್ಮ ಯೋಚನೆಗಳೆಲ್ಲ ಹಂಗೇನೆ ಬಿಡಿ, ಎಲ್ಲ ಅರ್ಥ ಆಗುತ್ತೆ. ನಡೆಯೋ ಒಳಿಕೆ ಆಯಿತು, ಬೀದಿಲಿ ನಿಂತ್ಕ ಮಾತಾಡ್ಬೇಡ, ನಾನೇ ಸಹಿಸ್ಕೋಯ್ತೀನಿ. ಇನ್ನೇನು ಮಾಡಿ? ಒಬ್ರು ಮಾತಾಡಿದ್ರೆ ಒಬ್ರು ಮಾತಾಡೋದು ನಿಲ್ಲಿಸ್ಬೇಕು. ಹಿಂಗೆ ಬೀದಿಲಿ ಮಾತಾಡೋದು ಸರಿ ಏಕೆ? ನಡಿ ಆಯ್ತು ಒಳಿಕೆ. ಇನ್ಮೇಲೆ ಯಾರು ಬಂದ್ರು ಅವಳು ಇಲ್ಲ ಅಂತೀನಿ, ಹೋಗು ಒಳಿಕೆ. ಹಾಂ, ಅಷ್ಟು ಮಾಡಿ ಒಳ್ಳೆ ಕೆಲಸ. ನಾ ಎಲ್ಲದಕ್ಕೂ ಕರಿಬಿಡಿ ಸುಮ್ಮನೆ. ಛೇ, ನೋಡ್ರಪ್ಪ ನೋಡಿ ಹೆಂಗ್ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಟು ಹೋಯ್ತಿದ್ದಳು ಅಂತ. ಏನು ಮಾಡಿರಿ ಪಾಪ ಪಾಪ ಅನ್ಕ ಸುಮ್ಮನೆ ಅವನಿ. ಯಾರೂ ಇಲ್ಲ, ಈ ನನ್ನ ಮಗನೂ ಮೋಸ ಮಾಡಿ ಕಟ್ಕೊ ಬಂದ್ಬಿಟ್ಟಾನೆ. ಅದಕ್ಕೆ ಹೆಂಗೆ ಆಡ್ತಾಳೆ, ಹೆಂಗೋ ಆಡ್ಕೊಳ್ಳಿ ಸಣ್ಣ ಹೆಣ್ಣು ಅಂದರೆ ಬಂದಿರೋರ್ ಮುಂದೆ ಎಲ್ಲ ಅವಮಾನ ಮಾಡ್ತಾಳೆ, ಅವ್ರಿಗೂ ಅವಮಾನ ಮಾಡಿ ಕಳಿಸ್ತಾಳೆ. ಏನು ಮಾಡೋದು ಇವಳಿಗೆ? ಪ್ರಪಂಚದಲ್ಲಿ ಯಾವ ಹೆಣ್ಣು ಸಿಗ್ನಿಲ್ವ ಅವನಿಗೆ? ಎಲ್ಲ ನಮ್ಮ ಕರ್ಮ, ಮಾತಾಡಂಗಿಲ್ಲ ಬಿಡಂಗಿಲ್ಲ, ನನಗೆ ಜೋರು ಮಾಡ್ತಾಳೆ.